Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕಾಡಾನೆ ದಾಳಿ ಕೂದಲೆಳೆ ಅಂತರದಲ್ಲಿ ಪಾರಾದ ಅರಿಸಿನಗುಪ್ಪೆ ಪುಟ್ಟರಾಜು ಅಲಿಯಾಸ್ ವಿಜಯ್. ಶನಿವಾರ ಬೆಳಿಗ್ಗೆ ಸಿದ್ದಲಿಂಗಾಪುರ ಸಮೀಪದ ಅರಿಸಿನಗುಪ್ಪೆ ಗ್ರಾಮದ ಪುಟ್ಟರಾಜು ತಮ್ಮ ಹೊಲಕ್ಕೆ ನೀರಾಯಿಸಲು ಪೈಪ್ ಜೋಡಿಸುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ದಾಳಿಗೆ ಮುಂದಾದ ಕಾಡಾನೆ. ಮನೆಯ ಸಮೀಪದ ಹೊಲದಲ್ಲಿ ನಡೆದ ಘಟನೆ. ತಕ್ಷಣ ಮನೆಯೊಳಗೆ ಓಡಿ ಕಾಡಾನೆಯ ದಾಳಿಯಿಂದ ತಪ್ಪಿಸಿಕೊಂಡ ಪುಟ್ಟರಾಜು. ವಿಜಯ್ನನ್ನು ಹುಡುಕುತ್ತಾ ಮನೆಯ ಸುತ್ತಲೂ ಓಡಾಡಿದ ಕಾಡಾನೆ. ತಾಯಿ ಸೇರಿದಂತೆ ಮನೆಯಲ್ಲಿದ್ದ ಎಲ್ಲರೂ ಕಾಡಾನೆಯಿಂದ ಪಾರು. ಮನೆಯ ಮುಂಭಾಗ ನಿಲ್ಲಿಸಿದ್ದ ಬೈಕ್ ಅನ್ನು ಧ್ವಂಸ ಮಾಡಿದ ಕಾಡಾನೆ. ಗಾಬರಿಯಿಂದ ಬಾಣಾವರ ಅರಣ್ಯ ಎರಪರೆ ಭಾಗಕ್ಕೆ ತೆರಳಿದ ಕಾಡಾನೆ.
ಆನೆ ಅಲ್ಲಿ ನಿಂತಿದ್ದಾರಲ್ಲ ಅವರು, ಅಲ್ಲಿ ಎಲ್ಲಿ ದಾಟಿ ಬಂದು ನಾನು ಇಲ್ಲಿ ಪೈಪ್ ರೆಡಿ ಮಾಡ್ತಾಯಿದ್ದೆ.
ಅಲ್ಲೇ ಅಲ್ಲೇ ಅವ್ರು ನಿಂತಿರಲ್ಲ, ಅಲ್ಲೇ ದಾಟಿದ್ದು ಅಕ್ಕ ಬರ್ತಿರಲ್ಲ.
ನಾನು ಪೈಪಲ್ಲಿ ಜೋಡಿಸ್ತಾ ಇದ್ದೆ, ನೀರಿದೆ ಅಂತ ಜೋಡಿಸ್ಬಿಟ್ಟು ನಮ್ಮ ಹಿಂದೆ ಬಂದು ಲಾಸ್ಟ್ ನನ್ನ ನೋಡಿ ನಾಯಿ ಬರಲಿದ್ದು ನೋಡಿ ನನ್ನ ನೋಡ್ಕೊಂಡು ಬೆರೆಸ್ಬಿಟ್ಟು ಇದೇ ದಾರಿ ಇಲ್ಲೇ ಬಂದು ದನ ಇಲ್ಲೇ ಕಟ್ಟೀನಿ. ಇಲ್ಲೇ ಬಂದು ಮನೆ ಬಾಗಿಲು ಬಂದು ಇಲ್ಲಿ ಬೆರೆಸ್ತಾ ಮನೆ ಮನೆ ಹಿಂದ್ಗಡೆ ಹೋಯ್ತು, ಮುಂದ್ಗಡೆ ಬಂತು, ಮೂರು ಸುತ್ತು ಓಡಾಡ್ತು. ಆಮೇಲೆ ಲಾಸ್ಟಿಗೆ ನಾಯಿ ಬೆರ್ಸಂದು ಓಡೋಯ್ತು. ಇಲ್ಲಿ ಬಂದು ಮನೆ ಮುಂದೆ ಇಲ್ಲಿ ಬೈಕ್ ನಿಲ್ಸಿನಿ, ಇಲ್ಲೇ ಇಲ್ಲಿ ಬೈಕ್ ನೋಡಿ, ಇಲ್ಲಿ ಇಲ್ಲಿ ವಾದ್ದು ಕೊಂಬಲೆ ಎತ್ತಿ ತಳೆದು ಒಂದು ಎಸೆ ಆಟ, ಇಲ್ಲಿ ಎಸೆ ಆಟ, ಇಲ್ಲಿ ಇಲ್ಲೇ ಬೈಕ್ ನೋಡಿ, ಇಲ್ಲಿಂದ ಇಲ್ಲಿದ್ದು ಬೈಕು ನೋಡಿ, ಇಲ್ಲಿ ಎಷ್ಟು ಇಲ್ಲಿ ಹೆಜ್ಜೆ ಭಾರಿ ಪುಣ್ಯ, ಬಾಲಕ ಭಾರಿ ಆಟ ಆಡ್ತು ಓಡಾಡ್ತು. ನಾವು ಉಳಿದಿದ್ದೆ ಪುಣ್ಯ. ಇಲ್ಲಿ ನೋಡಿ ನನ್ನ ಬೈಕನ್ನು ಎತ್ತಿ ಎಸ್ತಿರೋದು ಇಲ್ಲಿಗೆ ಎಲ್ಲ ಪುಡಿ ಪುಡಿ ಮಾಡ್ತು. ಎರಡು ಮೂರು ಸತಿ ಕೊಂಬಲ್ಲಿ ಪಟ ಪಟ ಅಂತ ಇದು ಮಾಡ್ತು. ನನ್ನ ಬೈಕ್ ಏನಿಲ್ಲ, ಎಲ್ಲ ಪುಡಿ ಪುಡಿ ಮಾಡಾಕಿದೆ.
ಹೆಲ್ಮೆಟ್ ಹೆಲ್ಮೆಟ್
ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಹೆಲ್ಮೆಟ್ ಎಲ್ಲ ಬಿದ್ದಿದೆ ಅಂತೆ, ಏನಿಲ್ಲ. ಹಿಂದೆ ಮುಂದೆ ಎಲ್ಲ ಉಡಿ ಮಾಡಾಕ್ತು. ಕೊಂಬಲ್ಲಿ ತೊಳೆದು ವಾದ್ದು ತೊಳೆದು ಒಂದು ತಿರ್ಸಾಟ, ಮತ್ತೆ ಅಲ್ಲಿಂದ ಏನಿಲ್ಲ. ನೋಡಿ ಹೆಲ್ಮೆಟ್ ಎಲ್ಲ ಅಲ್ಲಿ ತದು ಎಷ್ಟಿದೆ, ಎಲ್ಲ ಭಾರಿ ಚೆಂಡಾಡ್ಬಿಡ್ತು. ನನ್ನ ಬೈಕದ ಹೆಲ್ಮೆಟ್ ನೋಡಿ ಈ ಕಡೆ ಬಿದ್ದಿದೆ. ಹ್ಞೂ ಇಲ್ಲಿಂದ ಬಿದ್ದು ನಾನು ಹುಲ್ ತಂದು ಹಾಕ್ತೀನಿ, ಅಲ್ಲೆಲ್ಲ ಓಡಾಡಿ ನಾನು ಭಾರಿ ಹುಡ್ಕಾಡ್ಬಿಡ್ತೀವಿ. ಮತ್ತು ಲಾಸ್ಟ್ ಇಲ್ಲಿಂದ ಬಂದು ನಮ್ಮ ಮನೆ ಹಿಂದ್ಗಡೆ ಬಾಗಿಲಿಗೆ ಬಂದಿತ್ತಂತು. ಇಲ್ಲ ಬಂದು ಮನೆ ಹಿಂದ್ಗಡೆ ಬಾಗಿಲಿಗೆ ಓಡ್ ಬಂತು.
ಈ ರೀತಿ ಅವ್ರನ್ನ ಹೆಂಗಿದ್ವಿ
ನಾವು ಅಲ್ಲಿಂದ ಮುಂದ್ಗಡೆ ಓಡ್ ಬಂದು ಮತ್ತೆ ಮುಂದ್ಗಡೆ ಬಾಗಿಲಿಗೆ, ಮತ್ತೆ ಮುಂದ್ಗಡೆ ಬಾಗಿಲಿಗೆ ಬಂದಂಗೆ ನಾವು ಈ ಕಡೆ ಸ್ವಲ್ಪ ಮಾತಾಡಿ ಕೇಳಿ ಮತ್ತೆ ಮುಂದ್ಗಡೆ ಬಾಗಿಲಿಗೆ ಓಡ್ ಬಂತು. ನಾವು ಸದ್ಯ ದನ ಪಣ ಏನೂ ಮಾಡಿಲ್ಲ. ಎರಡು ಕರುಗಳನ್ನ ಮುಂದ್ಗಡೆ ಕಟ್ಟಿದ್ದೀನಿ, ದನಗಳೇನು ಮಾಡಿಲ್ಲ. ಈಗ ನಾಯಿಗಳು ಮಾತ್ರ ಬೆರ್ಸಾಡ್ತೀವಿ. ಒಂದು ನಾಯಿ ಎಲ್ಲ ಕಾಣ್ತಾ ಇಲ್ಲ, ಏನು ಮಾಡ್ತಾ ಅಂತ ಗೊತ್ತಿಲ್ಲ.
ನಾಯಿ ಒಂದು ಕಾಣ್ತಾ ಇಲ್ಲ. ಇಲ್ಲಿಂದ ಬಂದು ಲಾಸ್ಟಿಗೆ ಇಲ್ಲಿಂದ ಮ ಲಾಸ್ಟಿಗೆ ಏನಾಯಿತು, ನಾವೆಲ್ಲ ಸೈಲೆಂಟಾಗಿ ಸುಮ್ಮನಾದ್ರೆ, ನಾಯಿ ಹತ್ರ ಸುಮ್ಮನಾದ್ರೆ ನಮ್ಮ ಮನೆ ಹಿಂದ್ಗಡೆ ಇಲ್ಲಿ ಸ್ವಲ್ಪ ಹಳ್ಳ ಇದೆ ತಾಡು, ಅಲ್ಲಿ ಒಂದು ನಿಂತ್ಕೊಂಡು ಮತ್ತೆ ಪುನಃ ಓಡಿ ಬಂತು. ಹಳ್ಳದೊಳ್ಕೊ ಪುನಃ ಓಡಿ ಬಂತು. ಹಿಂದ್ಗಡೆ ಬಾಗಿಲು ಬಂದು ಮತ್ತು ಬಾಗಿಲ ಹತ್ರ ನೋಡ್ಬಿಟ್ಟು ಮರದ ಹತ್ರ ಸೊಪ್ಪು ಇದು ಸೊಂಡ್ಲಾಕಿ ಬಾಗಿಲ ಹತ್ರ ಓಡಿ ಬಂತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.